ಮಾತ್ರ ಉಚ್ಚಾರಣೆಯನ್ನು ಆತನ ಸಾಗುವ ವಿವೇಕ ಈ ಮನುಷ್ಯನಿಗೆ ವಿಶೇಷವಾಗಿ ಈ ವಿವೇಕ ಹೇಳುವಂತಹದ್ದು ಬೇರೆ ಯಾವ ಯೋಗಿಗೆ ಸಾಧ್ಯ ಇಲ್ಲ. ಅದಕ್ಕಾಗಿ ಇದು ಕೂಡ ಈ ಮನುಷ್ಯ ಜನ್ಮ ಹೇಳುವಂತಹದ್ದು ಭಗವಂತನ ಅನುಗ್ರಹದಿಂದ ಬರುವಂತಹದ್ದು. ಇನ್ನು ಎರಡನೇದು ಮೋಕ್ಷ. ಮುಮುಕ್ಷುತ್ವ ಅಂದ್ರೆ ತೀವ್ರವಾದ ಒಂದು ಮೋಕ್ಷದ ಇಚ್ಛೆ. ತೀವ್ರವಾದ ಮೋಕ್ಷದ ಇಚ್ಛೆ ಅತ್ಯಂತ ದುರ್ಲಭ. ಏನೋ ಕೆಲವರಿಗೆ, ಒಬ್ಬೊಬ್ಬರಿಗೆ ಸಾವಿರಾರು ಜನರಲ್ಲಿ ನಾವು ಮಾರ್ಗದಲ್ಲಿ ಸಾಗಿದ್ದಾರೆ. ಹೆಚ್ಚಿನವರೆಲ್ಲ ಈ ಸಂಸಾರ ಬಹಳ ರಮಣೀಯವಾಗಿದೆ ಅಂತ ಭಾವಿಸ್ತಾ ಬಿಟ್ಕೊಂಡಿರ್ತಾರೆ. ಇಬ್ರು ಮಾತ್ರ ವಿವೇಕದಿಂದ ಯೋಚನೆ ಮಾಡ್ತಾರೆ. ಈ ಸಂಸಾರ ಕಾರಣವಾಗಿದೆ, ಇದರಲ್ಲಿ ಅತ್ಯಂತ ದುಃಖ ಇದೆ. ಈ ದುಃಖದಿಂದ ನಿತ್ಯ ನಿರತಿಶಯವಾದ ಒಂದು ಆನಂದ ಅದಿದ್ರೆ ಅದ್ರ ನಾವು ಹೇಗೆ ಪಡ್ಕೊಳ್ಬೇಕು, ಯಾರನ್ನ ಆಶ್ರಯಿಸಿದ್ರೆ ನನಗೆ ಅದು ಸಿಗತ್ತೆ, ಅವರು ಉಪದೇಶಿಸ್ತಾರೆ. ಆಗ ನಾನು ಅನುಸಂಧಾನ ಮಾಡ್ತಾ ಸಾಗ್ತಾ ಆ ಪರಮಾನಂದವನ್ನ, ಪರಮಾತ್ಮನನ್ನ ಪಡಿಬೇಕು ಎಂಬ ಮುಮುಕ್ಷ, ಮೋಕ್ಷ ಆ ಇಚ್ಛೆ ಮುಮುಕ್ಷ. ಇದು ಅತ್ಯಂತ ದಾರಿ, ಗುರಿ ಎರಡೂ ಕೂಡ ಬಹಳ ಸೂಕ್ಷ್ಮವಾದ. ಮೃತ್ಯುವಿನ ಅಂತಹ ಪರಮಾತ್ಮನನ್ನು, ಒಂದು ಸತ್ಯವನ್ನು ಅರಿಯುವಂತಹ ದಾರಿ.
ಚತುರ್ಮುಖ ಆರಂಭವಾದ ಮಾನವ ಆದಿನಾರಾಯಣ ಸದಾಶಿವ ಬ್ರಹ್ಮ ಇವರು ಅವರ ಸಮೂಹ ಮತ್ತು ಮುಂದವರು ವಸಿಷ್ಠರು, ವಸಿಷ್ಠರ ಪುತ್ರರಾದ ಅವರ ಪುತ್ರರಾದ ಅವರ ಶಿಷ್ಯರಾದ ಅಂತ ಕರೀತಾರೆ. ಬ್ರಹ್ಮಪಾದಾಚಾರ್ಯರು, ಹಸ್ತಾಮಲಕಾಚಾರ್ಯರು, ಅನಂತರ ಭಾಸ್ಕರೇಂದ್ರರು, ಭಾಸ್ಕರೇಂದ್ರ ಎಂಬುದಾಗಿ ಇವರಿಗೆ ಇಲ್ಲಿ ಇವರಿಗೆ ಮಾನವ ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠ. ಅವರು ಶಂಕರಾಚಾರ್ಯರ ನಮ್ಮ ಗುರುಗಳಾದ ಮೊದಲನೇ ಗುರುಗಳಾದ ವಿಶ್ವನೇಂದ್ರ ಸರಸ್ವತಿ ಸ್ವಾಮಿಗಳಿಗೆ ಪರಂಪರೆ ಮುಂದುವರಿದ ನಮ್ಮ ಪರಮ ಗುರುಗಳಾದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು, ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು, ನಂತರ ಪರಮ ಗುರುಗಳಾದ ಸರ್ವಜ್ಞೇಂದ್ರ, ನಂತರ ಪರಮ ಗುರುಗಳಾದ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮಿಗಳು, ಹಾಗೆ ನಮ್ಮ ಪೂಜ್ಯ ಗುರು ಅವರ ಅನುಗ್ರಹಕ್ಕೆ ನಮ್ಮ ಇಲ್ಲದೇ ಇದ್ರೆ ಒಂದು ರತ್ನಾಂಬು ಜಾಹ್ನವಿ ಸಂಗಾತ್ ತ್ರಿದಶೈರಪಿ ವಂದ್ಯತೆ ಎಂಬುದಾಗಿ ಒಂದು ಉಕ್ತಿ ಇದೆ. ಜೋರಾಗಿ ಮಳೆ ಬಿದ್ದಾಗ ನೀರು, ಮಳೆ ನೀರು ಹರಿದು ಹರಿದು ಅಲ್ಲೆಲ್ಲೋ ಕಾಲಿಗೆ ಸೇರಿಬಿಡುತ್ತೆ. ಆದರೆ ಗಂಗೆಯನ್ನು ಸೇರಿದಾಗ ಆ ನೀರು ಅತ್ಯಂತ ಪವಿತ್ರವಾಗಿರುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗೆಯೇ ನಮ್ಮನ್ನೂ ಕೂಡ ಎಲ್ಲೆಲ್ಲೋ ಹರಿದು ಹೋಗ್ತಾ ಇದ್ದರು ಗುರುಗಳ ಹತ್ರ ಹೋಗಿ ಸೇರಿದ್ದಕ್ಕೆ ನಾವು ಕೂಡ ಇವತ್ತು ಒಂದು ಧನ್ಯತೆಯನ್ನು ಅನುಭವಿಸ್ತಾ ಇದ್ದೇವೆ. ಇಂತಹ ಶ್ರೇಷ್ಠವಾದ ಪರಂಪರೆಯನ್ನು ಹೊಂದಿದ ಶಿಷ್ಯರು ಧನ್ಯರು. ನೀವುಗಳೆಲ್ಲ ಈ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಮಠಕ್ಕೆ ಬಂದು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಈ ಚಾತುರ್ಮಾಸ್ಯದಲ್ಲಿ ಅಂದರೆ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಯಾವಾಗಲೂ ಅತ್ಯಂತ ವೃಷ್ಟಿ ಇರುತ್ತೆ. ವೃಷ್ಟಿ ಜೀವನಂ ಎಂಬುದಾಗಿ ಹೇಳ್ತಾರೆ ನೀರಿಗೆ. ಅದೊಂದು ಜೀವನ. ಗುರುತತ್ವದಲ್ಲಿ ಅಂದರೆ ಗುರುಗಳು ಉಪದೇಶಿಸುವ ತತ್ವವೂ ಕೂಡ ಒಂದು ಜಲಧಾರೆ ಇದ್ದ ಹಾಗೆ. ಅದು ನಮ್ಮನ್ನ ಈ ಮನುಷ್ಯತ್ವದಿಂದ ಮಾಧವತ್ವದ ಕಡೆಗೆ ಕರ್ಕೊಂಡು ಹೋಗುವಂಥದ್ದು. ಆ ಜಲಧಾರೆಯನ್ನು ನಾವು ಬಳಸ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಬರಬೇಕು, ಸ್ವರ್ಣವಲ್ಲಿ ಮಠಕ್ಕೆ ಬಂದು ಇಲ್ಲಿ ಬಂದು ಅದನ್ನು ಸ್ವೀಕರಿಸಿ ಹೋಗಬೇಕು. ಆಗ ಜೀವನ ಧನ್ಯವಾಗಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಲೋಕ ಸಮಸ್ತ ಸುಖಿನೋ ಭವಂತು.
ಪೂಜ್ಯ ಶ್ರೀ ಶ್ರೀಗಳವರು ಇಂದು ದ್ವಿತೀಯ ಚಾತುರ್ಮಾಸ್ಯ ಸಂಕಲ್ಪವನ್ನು ಮಾಡಿರುತ್ತಾರೆ. ಒಂದು ಮಾತನ್ನು ಹೇಳಿದರೆ ಅದು ಈ ಪೂರ್ವದಲ್ಲಿ ಕಾರ್ಯಕ್ರಮಗಳಲ್ಲಿ ನಮ್ಮ ಪೂಜ್ಯರ ಆಶೀರ್ವಾದವನ್ನು ಆಶೀರ್ವಚನವನ್ನು ಮಾಡಿದ್ದೇವೆ. ಆದರೆ ನಮ್ಮ ಅನುಭವಕ್ಕೆ ಬರುವಂಥದ್ದು ಅಂದರೆ ಒಂದು ಆಶೀರ್ವಚನಕ್ಕಿಂತ ಇನ್ನೊಂದು ಆಶೀರ್ವಚನ ಅತ್ಯುತ್ತಮವಾಗಿ ಅದು ಹೊರಬರ್ತಾ ಇದೆ. ಅದಕ್ಕೆ ಕಾರಣವೂ ಕೂಡ ಇದೆ. ನಿತ್ಯ ನಿರಂತರವಾಗಿ ಅಧ್ಯಯನದಲ್ಲಿ ತಮ್ಮನ್ನ ತಾವು ಅರ್ಪಿಸಿಕೊಂಡಂಥವರು, ಒಂದು ಶ್ರದ್ಧೆ ಮತ್ತು ನಿಷ್ಠೆ, ಗುರುಗಳಲ್ಲಿ ಇಟ್ಟಂತಹ ಅಚಲವಾದಂತಹ ಭಕ್ತಿ ಇದಕ್ಕೆ ಕಾರಣ ಅಂತ ನಾನು ಭಾವಿಸ್ತೇನೆ. ಮತ್ತೆ ಪರಮ ಪೂಜ್ಯರ ವಿಶೇಷವಾದಂತಹ ಅನುಗ್ರಹವೂ ಕೂಡ ಶಿಷ್ಯರ ಮೇಲೆ ಇದ್ದಿದ್ದರ ಪರಿಣಾಮ ಈ ಒಂದು ಉತ್ತಮವಾದಂತಹ ಬೆಳವಣಿಗೆಯನ್ನು ನಾವು ಕಾಣ್ತಾ ಇದ್ದೇವೆ. ಅದು ಶಿಷ್ಯರಾದ ನಮ್ಮೆಲ್ಲರ ಭಾಗ್ಯ ಲಕ್ಷಣ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಪರಮ ಪೂಜ್ಯ ಹಿರಿಯ ಶ್ರೀಗಳವರ ಪಾದಪದ್ಮಗಳಲ್ಲಿ ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಒಂದು ಹಿರಿಯರ ಒಂದು ಮಾತು: ಉಳಿದ ದಿನಗಳಲ್ಲಿ ಗುರುಗಳ ದರ್ಶನ ಎಷ್ಟು ಶ್ರೇಷ್ಠವೋ ಚಾತುರ್ಮಾಸ್ಯ ವ್ರತನಿರತರಾದಂತಹ ಯತಿಗಳ ದರ್ಶನ ಮತ್ತು ಶ್ರೇಷ್ಠವಾದಂಥದ್ದು. ಸಾಕ್ಷಾತ್ ಒಂದು ಕಡೆ ಬರುವಂತಹ ಮಾತು, ಮಾಸೇಷ್ವನ್ಯೇಷು ಯತ್ಕಿಂಚಿತ್ ಕ್ರಿಯತೆ ಮಮ ತೋಷಣಂ. ಉಳಿದ ದಿನಗಳಲ್ಲಿ ನಾವು ಗುರುಗಳನ್ನು ಯಾವ ರೀತಿಯಲ್ಲಿ ಸಂತೋಷಪಡಿಸ್ತೇವೆಯೋ ಅದಕ್ಕಿಂತಲೂ ಈ ಚಾತುರ್ಮಾಸ್ಯ ವ್ರತನಿರತರಾದಂತಹ ಯತಿಗಳನ್ನ ನಮ್ಮ ಭಕ್ತಿ ಪೂರ್ಣ ಸಮರ್ಪಿಸುವುದರ ಮೂಲಕ ಅವರನ್ನ ನಾವೆಲ್ಲರೂ ಕೂಡ ಸಂತೋಷಪಡಿಸೋಣ. ತಥೋ ಅನಂತ ಗುಣಿತಂ ಚಾತುರ್ಮಾಸ್ಯೇ ನ ಸಂಶಯ. ಪರಮ ಪೂಜ್ಯರಲ್ಲಿ ಎಲ್ಲ ಶಿಷ್ಯ ಭಕ್ತರ ಪರವಾಗಿ ಪ್ರಾರ್ಥನೆ, ನಮ್ಮನ್ನ ತಾವು ಅನುಗ್ರಹಿಸಬೇಕು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಹೊಸಮನಿಯವರ ಎರಡು ಶಬ್ದಗಳಿಂದ ನಾನು ಮಾತು ಪ್ರಾರಂಭ ಮಾಡ್ತೇನೆ. ಭಯ ಮತ್ತು ಅಜ್ಞಾನವನ್ನು ನಿವಾರಿಸುವವನು ಗುರು ಅಂತ. ಬಹಳ ಜವಾಬ್ದಾರಿಯುತವಾದ ಸ್ಥಾನ. ಭಯಕ್ಕೆ ಅಜ್ಞಾನವೇ ಮೂಲ. ಉಪನಿಷತ್ನಲ್ಲಿ ಸಣ್ಣದೊಂದು ಕಥೆ ಬರ್ತದೆ, ಬೃಹದಾರಣ್ಯಕ ಉಪನಿಷತ್ನಲ್ಲಿ. ಜಗತ್ತು ಸೃಷ್ಟಿಯಾಗೋಕ್ಕಿಂತ ಮುಂಚೆ ಪರಮಾತ್ಮ ಒಬ್ಬನೇ ಇದ್ದಂತೆ. ಅವನು ನೋಡ್ದಂತೆ, ಅಯ್ಯೋ ಯಾರೂ ಇಲ್ಲ, ನಾನೊಬ್ಬನೇ ಇದ್ದೀನಿ ಅಂತ ಒಂಥರ ಹೆದರಿಕೆ ಆಯ್ತಂತೆ. ಸೋ ಬಿಭೇತ್ ತಸ್ಮಾತ್ ಏಕಾಕಿ ಬಿಭೇತಿ. ಹಾಗಾಗಿ ಈಗಲೂ ಕೂಡ ಗ್ರಂಥ ಹೇಳ್ತದೆ, ಒಬ್ಬರೇ ಇದ್ರೆ ಭಯ ಆಗತ್ತೆ ಅದಕ್ಕೋಸ್ಕರ ಅಂತ. ಆದರೆ ಸಹ ವೀಕ್ಷಾಂಚಕ್ರೆ ಸ್ವಲ್ಪ ಆಲೋಚನೆ ಮಾಡಿ ನೋಡದಂತೆ, ಯನ್ ಮದನ್ಯಂ ನಾಸ್ತಿ ಕಸ್ಮಾತ್ ಬಿಭೇಮಿ. ಅಯ್ಯ, ನನಗೆ ಅಂತ ಬೇರೆ ಯಾರು ಇಲ್ಲ, ಯಾರಿಗೋಸ್ಕರ ಹೆದರೋದು, ಯಾರಿಗೆ ಹೆದರೋದು ನಾವು? ಅದು ನಾನು ಹೆದರೋ ಅವಶ್ಯಕತೆ ಇಲ್ಲ ಅಂತ ಮನಸ್ಸಿಗೆ ಗಟ್ಟಿ ತಂದ್ಕೊಂಡಂತೆ ಎಲ್ಲ ಭಯ ಹೋಗ್ಬಿಡ್ತದೆ. ತಸ್ಮಾತ್ ದ್ವಿತೀಯಾನ್ ವೈ ಭಯಂ ಭವತಿ ಅಂತ ತಿಳಿಸ್ತಾರೆ ಮಹರ್ಷಿ. ನೋಡಿ, ಇನ್ನೊಬ್ಬರು ಯಾರು ಇಲ್ಲದ ಸ್ಥಿತಿಯನ್ನು ಅವನು ಅಜ್ಞಾನದಿಂದ ನೋಡಿದಾಗ ಭಯ ಆಯ್ತು, ಜ್ಞಾನದಿಂದ ನೋಡಿದಾಗ ಭಯ ಹೋಯ್ತು. ಅದರಿಂದ ಅಜ್ಞಾನವೇ ಭಯದ ಮೂಲ. ಆ ಅಜ್ಞಾನಕ್ಕೆ ಅರಿವೇ ಮದ್ದು. ಯಾವುದರ ಅರಿವು? ವಸ್ತುಸ್ಥಿತಿಯ ಅರಿವು. ನಮಗೆಲ್ಲ ಇರುವ ವಸ್ತುಸ್ಥಿತಿ ಏನು? ನಮ್ಮ ಭಯವನ್ನು ನಿವಾರಣೆ ಮಾಡುವ ವಸ್ತುಸ್ಥಿತಿ ಏನು? ಅರಿವು ಹೇಗಿರ್ತದೆ? ನಮಗೂ ಪರಮಾತ್ಮನಿಗೂ ಹತ್ತಿರದ ಸಂಬಂಧವಿದೆ. ಇದು ನಮ್ಮ ವಸ್ತುಸ್ಥಿತಿ. ನಮಗೂ ಪರಮಾತ್ಮನಿಗೂ ಹತ್ತಿರದ, ತೀರ ಹತ್ತಿರದ ಸಂಬಂಧವಿದೆ. ಆ ಒಂದು ವಸ್ತುಸ್ಥಿತಿ, ಪರಮಾತ್ಮನು ಅಭಯ ಸ್ವರೂಪನು, ಪರಮಾತ್ಮ ಸ್ವರೂಪವೇ ಅಭಯ ಸ್ವರೂಪ. ಅಲ್ಲಿ ಹೋದಲ್ಲಿ ಯಾರಿಗೂ ಭಯ ಇಲ್ಲ. ನಿನ್ನೆ ಕಥೆ ರೂಪದಲ್ಲಿ ಹೇಳಿದ್ದಷ್ಟೇ ಬಿಟ್ಟರೆ ಅವನ ವಸ್ತುಸ್ಥಿತಿಯಲ್ಲಿ ಅವನು ಅಭಯ ಸ್ವರೂಪ. ಅಂಥ ಅಭಯ ಸ್ವರೂಪಿಯಾದ ಪರಮಾತ್ಮನಿಗೂ ನಮಗೂ ಹತ್ತಿರ ಸಂಬಂಧವೇ. ಇದು ನಮ್ಮೆಲ್ಲರ ವಾಸ್ತವಿಕತೆ. ಈ ವಾಸ್ತವಿಕತೆಯನ್ನ ಅರಿವಿಗೆ ತರಿಸುವ ಮೂಲಕ ಭಯ ಹೋಗಲಾಡಿಸೋನು ಗುರು. ಈ ವಾಸ್ತವಿಕತೆ ಸುಮ್ಮನೆ ಹೊರಗೆ ಬರೋದಿಲ್ಲ, ಮುಚ್ಕೊಂಡಿದೆ, ಸುಮ್ಮನೆ ಹೊರಗೆ ಬರೋದಿಲ್ಲ. ಸ್ವಲ್ಪ ಕೃಷಿ ಮಾಡಿದ್ರೆ ಹೊರಗೆ ಬರ್ತದೆ. ನೀವೆಲ್ಲ ಕತೆ ಕೇಳ್ತೀವಿ, ಜನಕ ಮಹಾರಾಜ ಭೂಮಿ ಕೃಷಿ ಮಾಡ್ತಾ ಇದ್ದಾಗ ಸೀತೆ ಎಂಬ ಒಂದು ಹೆಣ್ಣು ಮಗು ಪೆಟ್ಟಿಗೆಯಲ್ಲಿ ಸಿಕ್ತು ಅಂತ. ಜನಕ ಮಹಾರಾಜ ಸೀತೆ ಎಂಬ ಜ್ಞಾನದೇವಿ ದೊರೆತಳು. ಯಾವುದರಿಂದ? ಕೃಷಿಯಿಂದ. ಹಾಗೆಯೇ ನಾವು ನಮ್ಮ ಮನಸ್ಸಿನೊಳಗೆ ಕೃಷಿಯನ್ನು ಮಾಡಿದರೆ ಆ ವಾಸ್ತವಿಕತೆ ಅರಿವು ಬರ್ತದೆ, ಭಯ ಹೋಗ್ತದೆ. ಏನು ಕೃಷಿ ಮಾಡಬೇಕು? ಭಕ್ತಿ, ಕರ್ಮ, ರಾಜಯೋಗ ಮತ್ತು ಜ್ಞಾನಯೋಗ ಎಂಬ ಕೃಷಿಗಳು. ನಾಲ್ಕು ವಿಧದ ಬೀಜಗಳಿರ್ತವೆ. ನಾಲ್ಕು ಅಂತ ಒಂದೊಂದಾರು ಬೆಳಿಬೇಕಾಗುತ್ತೆ. ನಾಲ್ಕು ಬೆಳೆದು ತಾವು ಎಣ್ಣೆ ತಗೊಂತಾನೆ ಬೆಳೆಯೋದು. ಆ ಬೆಳೆಯನ್ನ ಬಿತ್ತಿ ಕೃಷಿ ಮಾಡಿದ್ರೆ ಭಕ್ತಿ, ಕರ್ಮ, ಭಕ್ತಿಯೋಗ, ಕರ್ಮಯೋಗ, ರಾಜಯೋಗ ಅಂದ್ರೆ ಈ ಆಸನ ಪ್ರಾಣಾಯಾಮ ಎಲ್ಲ ಸೇರಿದ ಯೋಗ, ಹಾಗೆ ಜ್ಞಾನ ಯೋಗ. ಈ ನಾಲ್ಕು ಯೋಗಗಳೆಂಬ ಕೃಷಿಯನ್ನು ನಾವು ಮಾಡಿದಾಗ ಆ ಒಳಗಿನ ವಸ್ತುಸ್ಥಿತಿ ಅರಿವು ಬರ್ತದೆ. ಆಗ ಭಯ ಹೋಗ್ತದೆ. ಈ ರೀತಿಯಲ್ಲಿ ಅಜ್ಞಾನ ನಿವಾರಣೆ ಆದಾಗ ಭಯ ಸಂಪೂರ್ಣ ಹೋಗೋದೊಂದೇ ಅಲ್ಲ, ಚಿತ್ತದ ಸ್ವಾಸ್ಥ್ಯ ಉಂಟಾಗ್ತದೆ, ಮನಸ್ಸಿನ ಸ್ವಾಸ್ಥ್ಯ ಉಂಟಾಗ್ತದೆ, ಮನಸ್ಸು ತುಂಬಾ ನೆಮ್ಮದಿ, ಆರೋಗ್ಯದಿಂದ ಇರ್ತದೆ. ಮನಸ್ಸಿಗೊಂದು ಆರೋಗ್ಯ ಅನಾರೋಗ್ಯ ಉಂಟು, ಆದರೆ ತುಂಬ ಆರೋಗ್ಯವಾಗಿರ್ತದೆ. ಈ ರೀತಿ ಕೃಷಿ ಮಾಡಿದಾಗ ಭಯ ಹೋಗೋದೊಂದು ಪ್ರಯೋಜನ. ಇನ್ನೊಂದು ಪ್ರಯೋಜನ ಚಿತ್ತ ಸ್ವಾಸ್ಥ್ಯ. ಚಿತ್ತ ಸ್ವಾಸ್ಥ್ಯ ಹೆಚ್ಚಿನ ಜನಗಳು ಶರೀರ ಸ್ವಾಸ್ಥ್ಯದ ಬಗ್ಗೆ ಹೆಚ್ಚು ಲಕ್ಷ್ಯ ಹಾಕ್ತಾರೆ, ತಪ್ಪಂತಲ್ಲ, ಆದ್ರೆ ಅದೊಂದನ್ನೇ ಮಾಡಬಾರ್ದು. ಕೇವಲ ಶರೀರ ಸ್ವಾಸ್ಥ್ಯ ಒಂದೊಂದೇ ರಕ್ಷಣೆ ಮಾಡತಕ್ಕಂಥವರಿಗೆ ಬರೀ ಐಹಿಕ ಜೀವನದಲ್ಲಿ ಮಾತ್ರ ಸಫಲತೆ. ಆದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಹತ್ವ ಕೊಟ್ಟು ಚಿತ್ತ ಸ್ವಾಸ್ಥ್ಯವನ್ನು, ಕೇವಲ ಶರೀರ ಸ್ವಾಸ್ಥ್ಯವನ್ನು ಮಾತ್ರ ಕೊಡುವವರಿಗೆ ಈ ಜನ್ಮದಲ್ಲಿ ಮಾತ್ರ, ಇಹದಲ್ಲಿ ಮಾತ್ರ ಸಫಲತೆ. ಶರೀರ ಸ್ವಾಸ್ಥ್ಯ ಮಾತ್ರ ನೋಡ್ಕೊಳ್ಳೋನಿಗೆ ಚಿತ್ತ ಸ್ವಾಸ್ಥ್ಯವನ್ನು ಸ್ವಲ್ಪ ಮಹತ್ವ ಕೊಟ್ಟು ಜೊತೆ ಶರೀರ ಸ್ವಾಸ್ಥ್ಯ ಇರಲಿ, ಆ ರೀತಿಯ ಸ್ವಾಸ್ಥ್ಯ ಕಾಪಾಡಿಕೊಳ್ಳೋನಿಗೆ ಇಹಪರ ಎರಡರಲ್ಲೂ ಕೂಡ ಸಫಲತೆ ಸಿಗ್ತವನಿಗೆ. ಯಾಕಂದ್ರೆ ಚಿತ್ತ ನಮ್ಮ ಜೊತೆ ಅಲ್ಲಿಗೂ ಬರ್ತದೆ. ಹೀಗಾಗಿ ಇಹಪರಗಳ ಸಫಲತೆ ಇದೆಯಲ್ಲ, ಅಂಥ ಒಂದು ವಿಶಿಷ್ಟವಾದ ಪ್ರಯೋಜನವನ್ನು ಕೊಡುವ ಚಿತ್ತ ಸ್ವಾಸ್ಥ್ಯ ಅದು ಕೂಡ ಬರ್ತದೆ ಈ ಕೃಷಿಯಿಂದ. ಹಾಗಾಗಿ ಭಕ್ತಿ, ಕರ್ಮ, ರಾಜಯೋಗ, ಜ್ಞಾನಯೋಗ ಕೃಷಿಯನ್ನು ಮಾಡಬೇಕು. ಆ ಮೂಲಕ ವಸ್ತುಸ್ಥಿತಿ ಅರಿವಿಗೆ ತಂದುಕೊಂಡು ಭಯ ನಿವಾರಣೆ. ಇಷ್ಟೋ ತನಕ ನೀವೆಲ್ಲ ಬಹಳ ಶಾಂತ ಸ್ಥಿತಿಯಲ್ಲಿ ಕುಳಿತಿದ್ದೀರಿ. ಪ್ರತಿಯೊಬ್ಬರ ಮುಖದಲ್ಲೂ ಕಾಣ್ತಾ ಇದೆ ನಮ್ಮ ಎಷ್ಟು ಗಂಟೆ ಬಿಡುತ್ತೀರಿ ಅನ್ನೋ ಪ್ರಶ್ನೆ. ಬೇಗ ಬಿಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀ ಕೆ.ಎನ್. ಹೊಸಮನಿ ಅವರು, ಕೊಟ್ರೇಶಪ್ಪ ನಿಂಗಪ್ಪ ಹೊಸಮನಿ, ಸರಳ ಸಜ್ಜನಿಕೆಯ ಒಬ್ಬ ಪ್ರಾಮಾಣಿಕವಾದ ಕೆಲಸಗಾರ. ಕೆ.ಎನ್. ದೇವೇಶ್ ಅಂತ ಎಷ್ಟು ಕಮ್ಮಿ ಅವರ ವರ್ತನೆ, ಅವರ ಕೆಲಸ ಮಾಡೋ ರೀತಿ ತುಂಬ ವಿರಳವಾದ ವ್ಯಕ್ತಿತ್ವ ನಮಗೆ ಸಿಕ್ಕಿದ್ದಾರೆ. ಅವರ ಸದಸ್ಯತ್ವ ನೀವು ಮುಂದುವರಿತೀರಿ, ಕಾರ್ಯದರ್ಶಿತ್ವದಲ್ಲಿ ಇರೋದು ಕೂಡ. ಯಾಕಂದ್ರೆ ಸಂಸ್ಥೆಯ ಜೊತೆ ಯಾವಾಗಲೂ ಇದ್ದೇ ಇರ್ತೀರಿ. ಅವರಿಗೆ ಅಭಿನಂದನೆ ಸಂದಿದೆ. ಅವರಿಗೆ ಅವರ ಕುಟುಂಬಕ್ಕೆ ಶ್ರೀ ದೇವರು ಆಯುರಾರೋಗ್ಯವನ್ನು ಕರುಣಿಸಲಿ. ಶ್ರೀ ಶಿವಾನಂದ ದೀಕ್ಷಿತರು ತುಂಬಾ ಸೂಕ್ಷ್ಮ ಮುನ್ನೋಟವುಳ್ಳಂತಹ ಒಬ್ಬ ಕೆಲಸಗಾರ. ಹಾಗೇನೆ ಕೆಲಸ ಮಾಡೋ ರೀತಿಯಲ್ಲಿ ಕೂಡ ತುಂಬಾ ಸೂಕ್ಷ್ಮ, ಪ್ರಾಮಾಣಿಕ. ಅವರಿಗೆ ಕೂಡ ಇವತ್ತೊಂದು ಸನ್ಮಾನ ಸಂದಿದೆ. ಅವರಿಗೆ ಕೂಡ ಅವರ ಕುಟುಂಬ ಕೂಡ ದೇವರು ಆಯುರಾರೋಗ್ಯವನ್ನು ಕರುಣಿಸಲಿ. ಮಹಾಬಲೇಶ್ವರ ಭಟ್ರವರ ಪ್ರಯತ್ನದಿಂದ ವೇದಾಂತ ಸಿದ್ಧಾಂತ ಸೂಕ್ತಿ ಮಂಜರಿ ಎಂಬ ಒಂದು ಕನ್ನಡದ ಪುಸ್ತಕ ಮುಂದೆ ಬಂದಿದೆ, ಹೊರಗೆ ಬಂದಿದೆ. ಅದು ನಿಮ್ಮೆಲ್ಲರ ಕೈ ಸೇರಲಿ. ವಿಶೇಷವಾದ ಮಹಾಬಲೇಶ್ವರ ಭಟ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರಲಿ. ಶ್ರೀ ರಘುನಾಥ್ ಅವರು ಉತ್ತರ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೂತನ ಅಧ್ಯಕ್ಷರಾಗಿ ಉತ್ಸಾಹದಿಂದ ಪುಟಿತಾ ಇದ್ದಾರೆ. ಹಾಗಾಗಿ ಅವರು ಅಂದುಕೊಂಡ ಒಳ್ಳೊಳ್ಳೆ ಕೆಲಸಗಳೆಲ್ಲ ಒಂದು ಒಳ್ಳೆಯ ಶಕ್ತಿ ಬಂದು ಸಮಾಜಕ್ಕೆ ಅದರಿಂದ ಒಳ್ಳೆಯದಾಗಲಿ. ಹಾಗೆ ಶಶಿಧರ್ ನಾಯಕರು ಅವರು ಮಠದ ಕೆಲಸ ಯಾವುದು ಬಂದರೂ ಸಹ ಎಲ್ಲಾ ಕೆಲಸ ಬಿಟ್ಟು ಅದನ್ನು ಮಾಡೋರು. ಭಗವದ್ಗೀತಾ ಅಭ್ಯಾಸ ನಾವು ಕಂಡಿದ್ದೇವೆ. ಅವರ ಸ್ಥಿತಿ, ಅವ್ರು ಮಾಡ್ತಕ್ಕಂಥ ಉದ್ಯೋಗ ಇದೆಯಲ್ಲ, ಆ ಕಡೆ ಕೆಲಸ ತುಂಬಾ ಸಣ್ಣದು, ಅದು ಅವರ ಸಹ ಲಾಭನೇ ಇಲ್ಲ. ಅಷ್ಟು ಶ್ರದ್ಧೆಯಿಂದ ಮಾಡುವ ಸ್ವಭಾವದವರು ಅದು ಹೆಂಗೋ ರಾಮಕ್ಷತ್ರಿಯ ವಿಶ್ವರಾಮಕ್ಷತ್ರಿಯ ಸಂಘದ ಅಧ್ಯಕ್ಷರಾಗಿ ಬಂದಿದ್ದಾರೆ.